150 ರೂಪಾಯಿ, 55, 60, 65, 70, 75, 75 ರೂಪಾಯಿ, 75 ರೂಪಾಯಿ ಬರೆಯಪ್ಪ. 49, 49ಕ್ಕೆ 3 ಲೆಸ್ಸು.
100 ರೂಪಾಯಿ.
49ಕ್ಕೆ 3 ಲೆಸ್ಸು 100 ರೂಪಾಯಿ. 105, 110, 115 ರೂಪಾಯಿ, 120, 125, 130, 130 ರೂಪಾಯಿ, 135 ರೂಪಾಯಿ, 140, 145 ರೂಪಾಯಿ, 150, 155, 160, 165, 170, 175, 175 ರೂಪಾಯಿ ಏಸು.
10, 60, 50, 60, 70, 50 ರೂಪಾಯಿ.
50 ರೂಪಾಯಿ, 50, 55 ರೂಪಾಯಿ, 55 ರೂಪಾಯಿ, 55 ರೂಪಾಯಿ SMS ಬರೆಯಪ್ಪ. 15, 15ಕ್ಕೆ ಒಂದು ಲೆಸ್ಸು ಬೇಟ್.
70, 70,
70 ರೂಪಾಯಿ, 70, 75 ರೂಪಾಯಿ, 75 ರೂಪಾಯಿ, 75 ರೂಪಾಯಿ ಎಸ್ ಬರೆಯಪ್ಪ. 21 ಕೇಟು. 41, 41ಕ್ಕೆ 3 ಲೆಸ್ಸು, 41ಕ್ಕೆ 3 ಲೆಸ್ಸು ಬೆಟ್.
180,
180, 180 ರೂಪಾಯಿ, 185, 190, 190 ರೂಪಾಯಿ, 195, 200 ರೂಪಾಯಿ, 200 ರೂಪಾಯಿ, 205, 210, 210 ರೂಪಾಯಿ, 215, 215 ರೂಪಾಯಿ ಎಸ್.
90, 200,
5, 75, 75ಕ್ಕೆ 5 ಲೆಸ್ಸು,
200,
75ಕ್ಕೆ 5 ಲೆಸ್ಸು, 200 ರೂಪಾಯಿ, 250, 255, 260, 265, 270, 275, 275 ರೂಪಾಯಿ, 280 ರೂಪಾಯಿ, 280 ರೂಪಾಯಿ SKP.
5, 5,
10ಕ್ಕೆ 3 ಲೆಸ್ಸು,
200,
40ಕ್ಕೆ 3 ಲೆಸ್ಸು 200 ರೂಪಾಯಿ, 205, 210, 215, 220, 225, 230, 235, 235 ರೂಪಾಯಿ, 240 ರೂಪಾಯಿ, 240 ರೂಪಾಯಿ SKP.
10, 20, 30,
61,
ದೊಡ್ಡವರಂಬ್ರಿ.
41, 41ಕ್ಕೆ 3 ಲೆಸ್ಸು ಬೆಟ್.
150,
150, 155, 160, 165, 170, 175, 180, 185, 190, 195, 200 ರೂಪಾಯಿ, 200 ರೂಪಾಯಿ, 205, 210, 215, 220, 225, 230, 235, 235 ರೂಪಾಯಿ ಕೇಂಬ್ರಪ್ಪ.
60, ಗೋಲಿಗುಂಡೆ.
140, 140ಕ್ಕೆ 9 ಲೆಸ್ಸು ಬೇಟ್.
10 ಕೊಡೋಣ, ಬರ್ತಾ ಇಲ್ಲ.
140ಕ್ಕೆ 10 ಲೆಸ್ಸು ಬೇಟ್.
250.
250, 250 ರೂಪಾಯಿ. 255, 260, 260 ರೂಪಾಯಿ.
60.
265, 270, 270 ರೂಪಾಯಿ.
70.
275, 275 ರೂಪಾಯಿ SKP. 43, 43ಕ್ಕೆ 3 ಲೆಸ್ಸು.
150.
150, 155, 160, 165, 170, 175, 180, 200 ರೂಪಾಯಿ.
60. 70. 200 ರೂಪಾಯಿ ಬಿಡು.
205, 210, 215, 220, 225, 230, 235, 240, 245, 250, 255, 255, 255 ರೂಪಾಯಿ SKP.
ನಾಲ್ಕು ರೇಟ್ ಬಂಡಿಲ್
ಇದು ಎಷ್ಟು ಕಟ್ಟಿದು?
ತಗೊಂಡು ಹೋಗೋಣ ಎಲ್ಲ.
ಚೀಟಿ ಇಲ್ಲ.
36, ಇನ್ನೂ ಸುರಿಯಲ್ಲ.
40.
36, 36ಕ್ಕೆ 2 ಲೆಸ್ಸು ಬೇಟ್. 36ಕ್ಕೆ 3 ಲೆಸ್ಸು ಬೇಟ್.
120.
100 ರೂಪಾಯಿ. 120, 130, 135, 140, 145, 150, 155, 160, 165, 170, 175, 175 ರೂಪಾಯಿ. 180, 180 ರೂಪಾಯಿ. 180 ರೂಪಾಯಿ ಲಕ್ಷ್ಮಿ ಮಾರ್ಕೆಟ್. 26ಕ್ಕೆ 2 ಲೆಸ್ಸು ಬೇಟ್. 100 ರೂಪಾಯಿ, 100 ರೂಪಾಯಿ.
ಏನಪ್ಪ?
105, 110, 115, 120, 125, 130, 135, 140, 145, 150, 155, 160 ರೂಪಾಯಿ.
120, 125, 5, 5, 5, 5,
165, 170, 170 ರೂಪಾಯಿ ಎಸ್.
180,
39ಕ್ಕೆ 3 ಲೆಸ್ಸು ರೂಪಾಯಿ. 180, 185 ರೂಪಾಯಿ.
9,
190, 195, 195 ರೂಪಾಯಿ ಎಸ್. 32, 32ಕ್ಕೆ 2 ಲೆಸ್ಸು. 32ಕ್ಕೆ 2 ಲೆಸ್ಸು ಬೇಟ್.
150 ಬಿಡ.
150, 155, 160, 165, 170, 175, 200 ರೂಪಾಯಿ, 200 ರೂಪಾಯಿ.
200,
205, 210, 215, 220, 225, 230, 235, 240, 245, 250, 255, 260, 265, 270, 275, 280, 285, 285, 285 ರೂಪಾಯಿ SKP ಬರಪ್ಪ.
10, 20, 30, 40, 50.
15ಕ್ಕೆ ಲೆಸ್ಸು ಬೇಟ್.
YNR ಅಲ್ಲಿ 25% ಐತೆ ಸೆಕೆಂಡ್ MCB.
15ಕ್ಕೆ ಲೆಸ್ 100 ರೂಪಾಯಿ, 120, 125, 150, 155, 160, 165,
5 150 ಬಿಡಮ್ಮ. 60
ಡೌವಲ್ ಹೊಡ್ಕಂತ ಇದ್ರಲ್ಲ.
170, 175, 180, 185, 185 ರೂಪಾಯಿ ಎಸ್.
80.
20, 225, 41, 41ಕ್ಕೆ 3 ಲೆಸ್ಸು, 41ಕ್ಕೆ 3 ಲೆಸ್ಸು,
ವಿಶ್ವ ಬರೀ ಲೆಕ್ಕ.
ನಾವು ಸ್ವಲ್ಪ ಇದಾಗ್ಬಿಟ್ರೆ ಬ್ಯಾಲೆನ್ಸ್ ಎಲ್ಲ.
100 ರೂಪಾಯಿ, 120,
50
50,
150, 155, 160, 165, 170, 170 ರೂಪಾಯಿ, 175, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ ಎಸ್.
60 70 200
23, 23ಕ್ಕೆ 2 ಲೆಸ್ಸು,
200
23ಕ್ಕೆ 2 ಲೆಸ್ಸು, 200 ರೂಪಾಯಿ, 220, 230, 235, 240, 245, 250, 255, 260, 265, 265 ರೂಪಾಯಿ ಕೆ ಹಾಕಪ್ಪ.
20, 5, 5,
ಚೂರು ಮುಂದೆ ಬನ್ನಿ.
160, 160,
ಮೊನ್ನೆ
160ಕ್ಕೆ 10 ಲೆಸ್ಸು,
ನೀನು ಹಾಕಿದೆಯಲ್ಲ 10, 4, 10, 200.
160ಕ್ಕೆ 10 ಲೆಸ್ಸು, 200 ರೂಪಾಯಿ, 220,
20,
30
230, 240,
40,
5
245, 245 ರೂಪಾಯಿ, 250 ರೂಪಾಯಿ, 255 ರೂಪಾಯಿ, 255, 260 ರೂಪಾಯಿ, 260, 260 ರೂಪಾಯಿ ಕೆ ಬರಪ್ಪ.
5 5 5 27ಕ್ಕೆ 2 ಲೆಸ್ಸು.
ಕೀರ್ತಿಮಾನಲ್ಲ ಸರ್.
ನಾಟಿ 250, 260, 270.
27, 27ಕ್ಕೆ 2 ಲೆಸ್ಸು ಬೆಲ್ಟ್,
250
250, 250 ರೂಪಾಯಿ,
5 5 ಬಿಡು.
255, 260, 265, 270, 275, 280, 285, 290, 295, 300 ರೂಪಾಯಿ, 305 ರೂಪಾಯಿ, 305, 305 ರೂಪಾಯಿ ಎ ಪಿ.
60 70 80
56ಕ್ಕೆ 4 ಪ್ಲಸ್, 56ಕ್ಕೆ 4 ಪ್ಲಸ್ ಬೆಲ್ಟ್,
200 ಬಿಡು.
200 ರೂಪಾಯಿ, 200, 205 ರೂಪಾಯಿ, 210, 215, 220, 225, 225 ರೂಪಾಯಿ ಎಸ್. 19ಕ್ಕೆ 5 ಲೆಸ್ ಬೇಟ್.
ನಾನು
69ಕ್ಕೆ 5 ಲೆಸ್ ಬೇಟ್.
ಅಣ್ಣ 230.
69ಕ್ಕೆ 5 ಲೆಸ್ಸು. 230, 250, 255, 260, 265, 265 ರೂಪಾಯಿ, 270 ರೂಪಾಯಿ, 275 ರೂಪಾಯಿ, 275 ರೂಪಾಯಿ, 280 ರೂಪಾಯಿ, 280 ರೂಪಾಯಿ ಲಕ್ಷ್ಮಿ ಬೇಟ್.
5. 5. 5. 250.
85ಕ್ಕೆ 5 ಲೆಸ್ಸು.
220.
250 ಉದಯಕರ ಇದು.
220, 250, 255,
ಏ ನಂದು ಹಂಗೆ ಹಂಗೆ ತಗೊಳ್ರಿ.
60.
260, 265,
ಹಂಗೆ ತಗೊಳ್ಳಿ.
70.
270, 275, 280, 285,
80.
ಟೊಮೆಟೊ ಸಿಲ್ರ ಹುಂಚೆ.
290, 295, 300 ರೂಪಾಯಿ, 305, 310 ರೂಪಾಯಿ, 315, 320 ರೂಪಾಯಿ, 325, 330 ರೂಪಾಯಿ, 335, 335 ರೂಪಾಯಿ ಎ ಪಿ. 105, 110, 3.5.
ಇಲ್ಲಿ ನೀ ತಗೋ ಇದು ಅರ್ಧ ನಾನು.
224, 224ಕ್ಕೆ 14 ಲೆಸ್ ಬೇಟ್.
200 ರೂಪಾಯಿ.
224ಕ್ಕೆ 14 ಲೆಸ್.
200.
200 ರೂಪಾಯಿ, 250, 255, 260, 265, 270, 275, 280, 280 ರೂಪಾಯಿ, 285, 290, 290, 295, 300 ರೂಪಾಯಿ, 300 ರೂಪಾಯಿ, 305, 305 ರೂಪಾಯಿ, 305 ರೂಪಾಯಿ, 310, 315, 315 ರೂಪಾಯಿ, 320, 325, 330 ರೂಪಾಯಿ, 335, 340 ರೂಪಾಯಿ, 345 ರೂಪಾಯಿ, 345, 350 ರೂಪಾಯಿ, 355 ರೂಪಾಯಿ, 355 ರೂಪಾಯಿ ಎ ಪಿ.
I. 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 ತೋರಿಸಿದಣ. 50 ರೂಪಾಯಿ ಕೂಡ.
133, 133ಕ್ಕೆ 8 ಲೆಸ್ಸು.
200.
133ಕ್ಕೆ 8 ಲೆಸ್ಸು ಬೈಟ್. 200 ರೂಪಾಯಿ, 250, 255, 260, 265, 270, 275, 280, 285, 290, 295, 300 ರೂಪಾಯಿ, 305, 310, 315, 320, 325, 325, 325 ರೂಪಾಯಿ SMS.